ಅಕ್ಟೋಬರ್ ಹದಿನೇಳರಂದು ಬೀದರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಬಳಿ ಕಾಂಗ್ರೆಸ್ ಪಕ್ಷದಿಂದ ಆರ್ಎಸ್ಎಸ್ ವಿರುದ್ಧ ಪ್ರತಿಭಟನಾ ರ್ಯಾಲಿಯಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ಅಖಿಲ ಭಾರತ ಲಿಂಗಾಯತ ಸಮನ್ವಯ ಸಮಿತಿಯ ಕರ್ನಾಟಕ ರಾಜ್ಯ ಸಂಚಾಲಕ ಶ್ರೀಕಾಂತ ಸ್ವಾಮಿಯವರು ಬ್ರಾಹ್ಮಣ ಸಮುದಾಯದ ಬಗ್ಗೆ ಕೀಳು ಮಟ್ಟದ ಅಸಂವಿಧಾನಿಕ ಪದ ಬಳಸಿ ಜಾತಿ ನಿಂದನೆ, ಕೋಮು ದ್ವೇಷ ಹಾಗೂ ಅವಮಾನಕಾರಿ ಹೇಳಿಕೆ ನೀಡಿದ್ದಾರೆ. ಇದನ್ನು ಖಂಡಿಸುತ್ತಾ ಬೀದರ್ ನಗರದಲ್ಲಿ ಇಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಹಾಗೂ ಸಮಸ್ತ ಬ್ರಾಹ್ಮಣ ಸಮಾಜ ಬೀದರ್ ತಾಲೂಕಾ ಘಟಕದ ಅಧ್ಯಕ್ಷರಾದ ಮನೋಹರ್ ದಂಡಿಯವರ ನೇತೃತ್ವದಲ್ಲಿ ಶ್ರೀಕಾಂತ ಸ್ವಾಮಿಯವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರದ ಮೂಲಕ ಒತ್ತಾಯ ಮಾಡಿದ್ದಾರೆ. ಶ್ರೀಕಾಂತ ಸ್ವಾಮಿಯವರು ಬ್ರಾಹ್ಮಣ ಸಮಾಜದ ಕುರಿತು ಸುಳ್ಳು, ತಪ್ಪು, ಅರ್ಥಹೀನ, ಅವಾಸ್ತವ ಹೇಳಿಕೆ ನೀಡಿರುವುದು ಶಾಂತಿಯುತ ಸಮಾಜದಲ್ಲಿ ಜಾತಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂತಾಗಿದೆ. ಇನ್ನೊಂದು ಸಮಾಜದ ಬಗ್ಗೆ ವಿನಾಕಾರಣ ಈ ರೀತಿ ಅಸತ್ಯ ಆರೋಪ, ಟೀಕೆ ಮಾಡಿ ಅವರ ಭಾವನೆಗೆ ಧಕ್ಕೆ ತರುವುದು ಧರ್ಮದ್ರೋಹದ ಕೆಲಸವಾಗಿದೆ. ಸ್ವಾರ್ಥ ರಾಜಕೀಯಕ್ಕಾಗಿ, ಯಾರದೋ ಓಲೈಕೆ, ಯಾರದೋ ತುಷ್ಟೀಕರಣಕ್ಕಾಗಿ ಸಮಾಜವನ್ನ ಹೀಯಾಳಿಸುವ ಮೂಲಕ ತನ್ನ ಕೀಳು ಮಟ್ಟದ ವ್ಯಕ್ತಿತ್ವದ ಮನಸ್ಥಿತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಅಸಭ್ಯ ಹಾಗೂ ನಾಗರಿಕ ಸಮಾಜಕ್ಕೆ ಅವರ ಹೇಳಿಕೆ ಅಗೌರವ ತೋರಿದೆ. ಬ್ರಾಹ್ಮಣ ಸಮಾಜ ಯಾವತ್ತೂ ಕೂಡ ಇದನ್ನ ಸಹಿಸುವುದಿಲ್ಲ. ಬ್ರಾಹ್ಮಣರು ಭಾರತದವರೇ ಅಲ್ಲ, ಅವರು ಹೊರಗಿನಿಂದ ಬಂದವರು. ಅವರ ಕೈಗೆ ಲಾಠಿ ಕೊಟ್ಟು ಸಮಾಜದವರಿಗೆ ದನ ಕಾಯಲು ಕಳಿಸ್ತಾರೆ. ಇವರು ಸಮಾಜ ಹಾಳು ಮಾಡ್ತಾ ಇದ್ದು ಇವರಿಗೆ ಪಾಠ ಕಲಿಸಬೇಕಾಗಿದೆ ಎಂದು ಹೇಳಿರುವುದು ಅತ್ಯಂತ ದುಷ್ಟಕರ ಸಂಗತಿಯಾಗಿದೆ, ಅತ್ಯಂತ ದುರಾದೃಷ್ಟಕರ ಸಂಗತಿಯಾಗಿದೆ. ಜಾತಿಯ ಆಧಾರದ ಮೇಲೆ ನಿಂದಿಸಿ ಅವಹೇಳನ ಮಾಡಿದ್ದಲ್ಲದೆ ಬ್ರಾಹ್ಮಣ ಸಮಾಜದವರ ಬಗ್ಗೆ ದ್ವೇಷ ಹುಟ್ಟು ಹಾಕುವ, ಸಮಾಜ ವಿಭಜಿಸುವ ಹಾಗೂ ಸಾಮಾಜಿಕ ಸೌಹಾರ್ದತೆ, ಧಾರ್ಮಿಕ ಸಮನ್ವಯತೆ ಹಾಳು ಮಾಡುವ ಉದ್ದೇಶ ಹೊಂದಿದೆ. ಇವರ ಈ ಹೇಳಿಕೆ ಬ್ರಾಹ್ಮಣ ಸಮುದಾಯದವರ ಮನಸ್ಸಿನಲ್ಲಿ ಆಳವಾದ ನೋವು ತರುವ ಜೊತೆಗೆ ಆಕ್ರೋಶವನ್ನು ಕೂಡ ಬರುವಂತೆ ಮಾಡಿದೆ. ಸಮುದಾಯಗಳ ನಡುವೆ ದ್ವೇಷ ಅಥವಾ ಅಸಹಿಷ್ಣುತೆ ಹುಟ್ಟು ಹಾಕುವ ಹೇಳಿಕೆ ಆಧಾರದ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಾನೂನು ಕ್ರಮಕ್ಕೆ ಗುರಿಪಡಿಸಬೇಕು. ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಹಾಗೂ ಸಮಸ್ತ ಬ್ರಾಹ್ಮಣ ಸಮಾಜ ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ಆರಂಭಿಸುವುದು ಅನಿವಾರ್ಯ ಎಂದು ಈ ಮೂಲಕ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಸಂದರ್ಭದಲ್ಲಿ ಅಖಿಲ ಭಾರತೀಯ ಬ್ರಾಹ್ಮಣ ಸಮಾಜದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ರಮೇಶ್ ಕುಲಕರ್ಣಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾದ ಸುಧಾಕರ್ ಪಾಟೀಲ್, ರಘುನಾಥರಾವ್ ಕುಲಕರ್ಣಿ, ಮನೋಹರ್ ದಂಡಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಬೀದರ್ನ ತಾಲೂಕಾ ಅಧ್ಯಕ್ಷರು, ಬಿಜೆಪಿ ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ವೀರ್ಶೆಟ್ಟಿ ಖ್ಯಾಮ, ಶ್ಯಾಮಕಾಂತ್ ಕುಲಕರ್ಣಿ, ಪ್ರಭಾಕರ್ ಕುಲಕರ್ಣಿ, ಬಾಬುರಾವ್ ಕುಲಕರ್ಣಿ, ಮಾರುತಿರಾವ್ ದೇಶ್ಮುಖ್, ಮಾಣಿಕ್ರಾವ್ ಸಂಗಮ್ಕರ್, ರಾಮರಾವ್ ಕುಲಕರ್ಣಿ ಮುತ್ತಂಗಿ, ರಮೇಶ್ ಜಾಗೀರ್ದಾರ್, ಗಿರೀಶ್ ಮೈಲೂರ್ಕರ್, ವಸಂತ್ ಎಂ ಕುಲಕರ್ಣಿ, ವಿನೋದ್ ಕುಲಕರ್ಣಿ, ಕಿರಣ್ ಸಂತಪೂರ್ಕರ್, ಶ್ರೀನಿವಾಸ್ ಕುಲಕರ್ಣಿ, ಪ್ರಭಾಕರ್ ಕುಲಕರ್ಣಿ, ರಾಜೇಶ್ ನಾಯಕ್, ಸಂಜು ಹಿಪ್ಪರ್ಗಿ, ಗುರುದತ್ತ ಡೋಂಗ್ರೆ, ಪಿಕೆ ಕುಲಕರ್ಣಿ, ಕಿಶೋರ್ ಕುಲಕರ್ಣಿ, ಶ್ರೀಕಾಂತ್ ಚೌಧರಿ, ಅನಿಲ್ ಕುಮಾರ್ ಮಾಣಿಕ್, ಕಿರಣ್ ನಾಲ್ಕಲ್, ಪುರೋಹಿತ್ ಪಾಟೀಲ್, ಮುರಳೀಧರ್ ದಂಡೆ, ಪುರಿತೋಮ್ ಪುರೋಹಿತ್, ಗೋಪಾಲ್ ಕುಲಕರ್ಣಿ, ಅಜಯ್ ಪಾಟೀಲ್, ಸುಧಾಕರ್ ಸೇರಿದಂತೆ ಇನ್ನಿತರರು ಇದ್ದರು.
ಇಡೀ ವಿಶ್ವಕ್ಕೆ ದಾರಿದೀಪವಾಗಿದೆ. ಅವರ ಮೌಲಿಕ ವಿಚಾರಗಳು ನಮಗೆ ಆದರ್ಶ ಆದರ್ಶಪ್ರಾಯವಾಗಿವೆ. ಅವರ ಕಾಯಕ ಮತ್ತು ದಾಸೋಹ ಸೇರಿದಂತೆ ಅನೇಕ ಶ್ರೇಷ್ಠ ಚಿಂತನೆಗಳನ್ನು ಗೌರವದಿಂದ ಪಾಲಿಸುತ್ತೇವೆ. ಈ ವೇದಿಕೆ ಸಿಕ್ಕಿದೆ ಎಂದರೆ ನಾಲಿಗೆ ಹರಿಬಿಟ್ಟು ದ್ವೇಷ ಕಾರುವ ಅಸಭ್ಯ ಅನೈತಿಕ ವ್ಯಕ್ತಿತ್ವ ಲಕ್ಷಣಗಳನ್ನು ತೋರಿಸುತ್ತದೆ. ಬ್ರಾಹ್ಮಣ ಸಮಾಜ ಇವರ ಹೇಳಿಕೆ ಒಪ್ಪದು. ಇವರ ವಿರುದ್ಧ ಕಠೋಣ ಕಠಿಣ ಕಾನೂನು ಕ್ರಮಕ್ಕೆ ನಮ್ಮ ಸಮಾಜ ಆಗ್ರಹಿಸುತ್ತದೆ. ಬ್ರಾಹ್ಮಣ ಸಮಾಜ ಜಾತಿ ಹೆಸರಿನಲ್ಲಿ ನಿಂದಿಸಿ ಶ್ರೀಕಾಂತ್ ಸ್ವಾಮಿ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ವಿರುದ್ಧ ಕಲಂ ಅಡಿಯಲ್ಲಿ ಜಾತಿ, ಜನ್ಮಸ್ಥಳ ಮತ್ತು ಸಮುದಾಯ ಆಧಾರದ ಮೇಲೆ ವಿಭಜನೆ ಹಾಗೂ ದ್ವೇಷ ಪ್ರದರ್ಶಿಸುವ ಕೃತ್ಯ, ಧಾರ್ಮಿಕ ಅಥವಾ ಜಾತಿ ಭಾವನೆಗಳ ಉದ್ದೇಶಪೂರ್ವಕವಾಗಿ ಹಾನಿಗೊಳಿಸುವ ಹೇಳಿಕೆ, ಸಮಾಜದ ಶಾಂತಿ ಭಂಗ ಉಂಟು ಮಾಡುವ ಉದ್ದೇಶದಿಂದ ನೀಡಿದ ಅವಮಾ ಅವಮಾನಕಾರಿ ಹೇಳಿಕೆ, ವಿಭಿನ್ನ ಸಮುದಾಯಗಳ ನಡುವೆ ದ್ವೇಷ ಅಥವಾ ಅಸಹಿಷ್ಣುತೆ ಹುಟ್ಟುಹಾಕುವ ಹೇಳಿಕೆ ಆಧಾರದ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಾನೂನು ಕ್ರಮಕ್ಕೆ ಗುರಿಪಡಿಸಬೇಕು. ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಹಾಸಭಾ ಹಾಗೂ ಸಮಸ್ತ ಬ್ರಾಹ್ಮಣ ಸಮಾ ಸಮಾಜ ಇಡೀ ರಾಜ್ಯಾದ್ಯಂತ ಹೋರಾಟ ಆರಂಭಿಸುವುದು ಅನಿವಾರ್ಯ ಎಂದು ಈ ಮೂಲಕ ಎಚ್ಚರಿಕೆ ನೀಡುತ್ತದೆ. ಧನ್ಯವಾದಗಳು.
ಸಹಿ ಮಾಡಿ.
ಈಗಾಗಲೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಮನವಿ ಪತ್ರವನ್ನು ಸ್ವೀಕರಿಸಿಕೊಂಡು ಈ ಒಂದು ಮನವಿ ಪ್ರಕಾರ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಇದು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅದು ಎಸ್ ಪಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಕ್ರಿಮಿನಲ್ ಕೇಸ್ register ಮಾಡ್ಲಿಕ್ಕೆ
ಎಸ್ ಸರ್, ಹಾಂ, yes yes sir, yes
ಅವು ಅವು ಕೊಡೇಕರ ಇನ್ನೊಂದು ಹಿಂದೂ ಪರ ಸಂಘಟನೆಗಳ ಮುಖಂಡರು ಮತ್ತು ಎಲ್ಲರೂ ಸೇರಿ ಈ ಒಂದು ಮೊನ್ನೆ ನಡೆದಂಥ ಘಟನೆ, ಶ್ರೀಕಾಂತ್ ಸ್ವಾಮಿ ಏನು ಅವಹೇಳನಕಾರಿ ಬ್ರಾಹ್ಮಣರ ಬಗ್ಗೆ ಮಾತಾಡಿದರೆ ಅದನ್ನು ವಿರೋಧಿಸುತ್ತಾ ಇವತ್ತು ನಾವು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದು ಒಂದು ಮೆಮೊರಂಡಮ್ ಮುಖಾಂತರ ಈ ಒಂದು ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಈ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ಬಂದಿದ್ರಿ, ಅದಕ್ಕೆ ನಾನು ನನ್ನ ಹೃದಯದಿಂದ ಹಾಗೂ ಬ್ರಾಹ್ಮಣ ಸಮಾಜ ಪರವಾಗಿ ತಮ್ಮ ಎಲ್ಲರಿಗೂ ಧನ್ಯವಾದ ಹೇಳುತ್ತೇನೆ. ಅದೇ ಥರ ಇವತ್ತು ಇವತ್ತಿನ ದಿವಸ ನಮ್ಮ ಹಿರಿಯರಾದ ಶ್ರೀ ಸುಧಾಕರ ಪಾಟೀಲ್ ತಮ್ಮ ಅಸ್ವಸ್ಥ ಇದ್ದರೂ ಕೂಡ ಅವರು ಸ್ವಲ್ಪ ಟೈಮ್ ತೊಗೊಂಡು ನಮ್ಮ ತನಕ ಬಂದಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ನಾನು ಧನ್ಯವಾದ ತಿಳಿಸುತ್ತೇನೆ. ಅದೇ ಥರ ಎಲ್ಲ ವಿಪ್ರರಿಗೂ ನಾನು ನನ್ನ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ ಈ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಬಂದ್ರಿ, ನಮ್ಮನ್ನು ಸಕ್ಸಸ್ ಮಾಡ್ಲಿಕ್ಕೆ ಬಂದಿದ್ರಿ, ಅದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ನಮಸ್ಕಾರ. ಬರ್ರಿ, ಏ ಬರ್ರಿ ಬರ್ರಿ ಈ ಕಡೆ ಬರ್ರಿ.
ಪ್ರಿಯಾಂಕ್ ಖರ್ಗೆ ಈ ರಾಜ್ಯದ ಮಂತ್ರಿ ಅನಾವಶ್ಯಕವಾಗಿ ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಅನಾವಶ್ಯಕ ಆರೋಪಗಳನ್ನು ಮಾಡುವ ಮುಖಾಂತರ ಇಡೀ ರಾಜ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ.
ಈ ಕಡೆ ಬರ್ರಿ ಬಾಬ್ರ, ನೀವು ಬರ್ರಿ.
ಸಂವಿಧಾನದ ಬಾಹಿರವಾಗಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳನ್ನು ಸಾರ ಸರ್ಕಾರಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡುವಾಗ ಇಲ್ಲ ಅನ್ನುವಂತಹ ಒಂದು ಸಂವಿಧಾನ ಬಾಹಿರವಾದಂಥ ಮಾತನ್ನು ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಇಡೀ ರಾಜ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ತಂದೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮಕ್ಕೆ ಬಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಡೆಯುವಂತಹ ಸಮಾನತೆಯನ್ನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡುವಂಥ ರಾಷ್ಟ್ರೀಯ ಕಾರ್ಯಗಳನ್ನು ಗುಣಗಾನ ಮಾಡಿದ್ದು ಕೂಡ ಇವತ್ತು ಮರಿ ಖರ್ಗೆ ಮರ್ತಿದ್ದಾರೆ. ಮತ್ತು ಇಡೀ ರಾಜ್ಯದಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡುವಂಥ ವಾತಾವರಣ ಮಾಡಿದ್ದಾರೆ. ಅವರ ಬೆಂಬಲ ಬೆಂಬಲಾರ್ಥವಾಗಿ ಕಳೆದ ಹದಿನೇಳನೇ ತಾರೀಕು ಬೀದರ್ನಲ್ಲಿ ಕಾಂಗ್ರೆಸ್ ಹೋರಾಟವನ್ನು ಮಾಡಿತು. ಹೋರಾಟವನ್ನು ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಅಧಿಕಾರ ಇದೆ, ಎಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ಹೋರಾಟ ಮಾಡಬಹುದು. ಆದರೆ ಹೋರಾಟದ ಹೋರಾಟವನ್ನು ಮುಂದಿಟ್ಕೊಂಡು ಸಮಾಜಗಳನ್ನು, ದೇಶಭಕ್ತ ಸಂಘಟನೆಗಳನ್ನು ಗುರಿಯಾಗಿಸ್ತಾರೆ ಅಂತ ಹೇಳಿದ್ರೆ ಇದನ್ನು ಯಾವುದೇ ಕೂಡ ನಾಗರಿಕ ಸಮಾಜ ಒಪ್ಪಲಿಕ್ಕೆ ಆಗೋದಿಲ್ಲ. ಇವತ್ತು ಬ್ರಾಹ್ಮಣ ಸಮಾಜ, ಇಡೀ ಹಿಂದೂ ಸಮಾಜ ವಿಪ್ರ ಸಮಾಜವನ್ನು ತನ್ನ ಗುರು ಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತದೆ. ಯಾಕಂದರೆ ಯಾವುದೇ ಸನಾತನ ಸಂಪ್ರದಾಯದಲ್ಲಿ ಮನೆಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದ್ರೆ ನಮ್ಮ ವಿಪ್ರ ಸಮಾಜದವರು ಬಂದು ಆ ಮನೆಯ ಶುಭವನ್ನು, ಎಲ್ಲರಿಗೆ ಶುಭ ಆಶೀರ್ವಾದವನ್ನು ಕೊಟ್ಟು, ಕುಟುಂಬಕ್ಕೆ ಆಶೀರ್ವಾದವನ್ನು ಕೊಟ್ಟು ಹೋಗುವಂಥ ಜಗತ್ತಿನಲ್ಲಿ ಯಾವುದಾದರೂ ಸಮಾಜ ಇದ್ದರೆ ಅದು ವಿಪ್ರ ಸಮಾಜ ಇದೆ. ಅಂತಹ ಸಮಾಜವನ್ನು ಇವ್ರು ಇಲ್ಲವರಲ್ಲ, ಇವರು ಹೊರಗಡೆಯಿಂದ ಬಂದಿದ್ದಾರೆ, ಕಡ್ಗಿ ತಗೊಂಡು ಬಂದಿದ್ದಾರೆ. ಏನಪ್ಪ ನಿಮ್ಮ ಕಡೆ ಯಾವ ಸಾಕ್ಷಿ ಇದೆ ಅಂತ. ಬಡೀ ಒಂದು ನಿಮ್ಮ ಕಡೆ ಮೈಕ್ ಬಂದಿದೆ, ಮೈಕ್ನಲ್ಲಿ ನಾನೊಂದು ಹೀರೋ ಆಗಬೇಕು ಅನ್ನುವ ದೃಷ್ಟಿಯಿಂದ ನೀವೊಂದು ಸಮಾಜಕ್ಕೆ ಅಪಮಾನ ಮಾಡ್ತಿರಲ್ಲ. ನೀವು ಕೂಡ ನಾನು ಅಕ್ಕೆ ಯಾವುದೋ ಒಂದು ಸಂಘಟನೆಗೆ ನಾನು ರಾಜ್ಯದ ಒಬ್ಬ ಸಂಚಾಲಕ ಅಂತ ಹೇಳ್ಕೊಳ್ತೀರಿ. ಅರೇ, ಬಸವಣ್ಣವ್ರು ಹೇಳಿದೇನು, ಎಲ್ಲರಿಗೆ ಸಮಾನತೆಯನ್ನು ಸಾರಿದವರು. ಅಂತಹ ಸಂಘಟನೆಯಲ್ಲಿ ನೀವೊಬ್ಬ ಸಂಚಾಲಕರಾಗಿ ಇವತ್ತು ಒಂದು ಸಮಾಜವನ್ನು, ಇಡೀ ಹಿಂದೂ ಸಮಾಜ ಗೌರವ ಮಾಡುವಂಥ ಸಮಾಜವನ್ನು ಅಪಮಾನ ಮಾಡ್ತಿರಲ್ಲ, ಇದನ್ನು ಸ್ವೀಕಾರ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಅವರ ಮುಖಾಂತರ ಇವತ್ತು ಅವರ ಮೇಲೆ ಕ್ರಿಮಿನಲ್ ಖಟ್ಲೆಯನ್ನು ಹಾಕಬೇಕು. ಯಾಕಂದರೆ ಯಾರಿಗೂ ಕೂಡ ಸಂವಿಧಾನ ಉಲ್ಲಂಘನೆ ಮಾಡುವಂಥ ಅಧಿಕಾರ ಇಲ್ಲ. ಇವತ್ತು ಚಿತ್ರಾ ಚಿತಾಪುರ್ ಚಿತಾಪುರ್ನಲ್ಲಿ ಪ್ರಿಯಾಂಕ್ ಖರ್ಗೆ ಹೇಳಿದರು, ಅವರ ತಹಶೀಲ್ದಾರ್ ಅವರ ಮುಖಾಂತರ ಪಥಸಂಚಲನ ಮಾಡುವಂಗ ಮಾಡುವಾಗ ಇಲ್ಲ ಅಂತ ಹೇಳಿದರು. ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ನೀವು ಪಥಸಂಚಲನ ಮಾಡಬಹುದು, ಸೂಕ್ತ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಹೈಕೋರ್ಟಿಗೆ ಡಿಸಿಷನ್ ತೀರ್ಮಾನ ಕೊಟ್ಟಿದೆ. ಎರಡನೇ ತಾರೀಕು ಚಿತ್ತಾಪುರ್ನಲ್ಲಿ ಪಥಸಂಚಲನ ನಡೀತಾ ಇದೆ. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ, ಮಾನ್ಯ ಎಸ್ ಪಿ ಅವರಿಗೆ ಹೇಳಿ ಶ್ರೀಕಾಂತ್ ಸ್ವಾಮಿಯವರ ವಿರುದ್ಧ ಕ್ರಿಮಿನಲ್ ಖಟ್ಲೆಯನ್ನು ಹಾಕಬೇಕು. ಕೇವಲ ಶ್ರೀಕಾಂತ್ ಸ್ವಾಮಿ ಮಾತ್ರವಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ, ದೇಶಭಕ್ತ ಸಂಘಟನೆಯ ವಿರುದ್ಧ, ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ವಿರುದ್ಧ ಯಾರ್ಯಾರು ಮಾತಾಡಿದ್ದಾರೆ ನಮ್ಗೆ ಗೊತ್ತಿದೆ. ಯಾರ್ಯಾರು ಮಾತಾಡಿದ್ದಾರೆ ಜಿಲ್ಲಾ ಆಡಳಿತಕ್ಕೂ ಗೊತ್ತಿದೆ ಯಾರ್ಯಾರು ಮಾತಾಡಿದ್ದಾರೆ ಅಂತೇಳಿ. ಅದನ್ನು ಸಿಡಿ ತರಿಸ್ಕೊಡ್ಬೇಕು. ಯಾಕಂದರೆ ಅಭದ್ರ ಶಬ್ದಗಳನ್ನು ಗಾಂಡು, ಸಂಘದ ಕಾರ್ಯಕರ್ತರನ್ನ ಗಾಂಡು ಅಂತೇಳಿ ಕರೀತಾರೆ. ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ಗಾಂಡು ಕರೀಲಿಕ್ಕೆ? ನಿಮಗೆ ನೀವು ಪರೀಕ್ಷೆ ಮಾಡಿದ್ರಾ? ಪರೀಕ್ಷೆ ಮಾಡಬೇಕಾದ್ರೆ ಬರ್ರಿ, ಸಂಘದ ಕಾರ್ಯಕರ್ತರು ಗಾಂಡು ಇದಾರೋ ಏನಿದಾರೋ ನಿಮ್ಗೆ ತೋರಿಸ್ಕೊಡ್ತೇವೆ ಅಂತ. ಸಂಘದ ಕಾರ್ಯಕರ್ತರಿಗೆ ಗಾಂಡು, ಲಂಗೋಟಿ ಹಾಕ್ತಾರೆ, ಚಡ್ಡಿ ಹಾಕ್ತಾರೆ, ಏನ್ರಿ ಪದ ನೀವು ಬಳಸ್ತೀರಿ? ಇವತ್ತು ನಾವು ಹೇಳ್ತೀವಿ ಲಡ್ಡಿ ಚ ಲಂಗೋಟಿನೂ ಗಟ್ಟಿ ಹಾಕ್ತೇವೆ, ಚಡ್ಡಿನೂ ಗಟ್ಟಿ ಹಾಕ್ತೇವೆ, ಹಾಕಿದೇವೆ ಅಂತೇಳಿ ಇವತ್ತು ದೇಶವನ್ನು ನಡೆಸ್ತಾ ಇದ್ದೇವೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜಗತ್ತನ್ನು ಆಳ್ತಾ ಇದ್ದಾರೆ. ಇವತ್ತು ಬರೀ ಸಂಘವನ್ನು ದ್ವೇಷ ಮಾಡೋಕ್ಕೋಸ್ಕರ, ಮರಿಕರಿಗೆಯನ್ನು ಖುಷಿ ಮಾಡೋಕ್ಕೋಸ್ಕರ ನೀವು ಇವತ್ತು ಯಾವ ಪದಗಳನ್ನು ಬಳಸಿದ್ರಿ? ನಾನು ಇವತ್ತು ಮಾನ್ಯ ಎಸ್ ಪಿ ಅವರಿಗೂ ಕೂಡ ವಿನಂತಿ ಮಾಡ್ತೇನೆ, ನೀವು ಸಿ ಡಿಯನ್ನು ತರಿಸ್ಕೊಳ್ಳಿ. ಯಾವ್ಯಾವ ಪದಗಳನ್ನು ಯಾರ್ಯಾರು ಬಳಸಿದ್ದಾರೆ ಅವರ ವಿರುದ್ಧ ನೀವು ಕ್ರಿಮಿನಲ್ ಖಟ್ಲೆನ ಹಾಕಬೇಕು. ನೀವು ಕ್ರಿಮಿನಲ್ ಖಟ್ಲೆ ಹಾಕ್ಲಿಲ್ಲಪ್ಪ ಅಂತ ಹೇಳಿದ್ರೆ ಹಿಂದೂ ಶಕ್ತಿ ಏನಿದೆ ಅನ್ನೋ ಅಂತ ಹೇಳಿ ಮುಂದಿನ ದಿನಮಾನಗಳಲ್ಲಿ ತೋರಿಸ್ಕೊಡ್ತೇವೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದಗಳು.
ಬ್ರಾಹ್ಮಣ ಸಮಾಜ ವತಿಯಿಂದ ಇವತ್ತೇನು ಶ್ರೀಕಾಂತ್ ಸ್ವಾಮಿಯವರು ಏನು ಅವಹೇಳನ ಒಂದು ಶಬ್ದವನ್ನು ಬಳಸಿ ಇವತ್ತು ಈ ಬ್ರಾಹ್ಮಣ ಸಮಾಜಕ್ಕೆ ಅಪಮಾನ ಮಾಡಿದರೆ, ಇದು ಬ್ರಾಹ್ಮಣ ಸಮಾಜಕ್ಕೆ ಅಪಮಾನ ಮಾಡಿದಲ್ಲ, ಇದು ನಮ್ಮ ಪ್ರತಿಯೊಬ್ಬ ಹಿಂದೂಗೆ ಅಪಮಾನ ಮಾಡಿ ನಂಗೆ. ಯಾಕಂದ್ರೆ ಇವತ್ತು ಬ್ರಾಹ್ಮಣ ಸಮಾಜ ಈ ಶಾಂತಿ ಹಾಗೂ ಪ್ರತಿಯೊಂದು ಏಳಿಗೆಗಾಗಿ ಬಯಸಕ್ಕಂಥ ಒಂದು ಸಮಾಜ. ಅದಕ್ಕೆ ಯಾವುದೇ ಒಂದು ಹಿನ್ನೆಲೆ ಇರಲಾರ್ದೇ ಒಂದು ಒಂದು ಶಬ್ದವನ್ನು ಬಳಸಿ ಇವತ್ತು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಏನದ ಅಂದ್ರೆ ಅವರು ಅಗೌರವ ತೋರಿಸಿದ್ದಾರೆ. ಅದಕ್ಕೆ ಇಡೀ ಹಿಂದೂ ಸಮಾಜವನ್ನು ಅವ್ರಿಗೆ ಎಂಬುದು ಧಿಕ್ಕರಿಸ್ತದ. ಕೂಡಲೇ ಅವ್ರ ಮೇಲೆ ಒಂದು ಕ್ರಿಮಿನಲ್ ದಾಖಲೆಯನ್ನು ಆಗ್ಬೇಕಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಕೂಡ ಇದಕ್ಕೆ ಆಗ್ರಹ ಮಾಡ್ತದೆ. ಈ ಮುಂದಿನ ದಿನದಲ್ಲಿ ಆಗರ ಈ ಕ್ರಮವನ್ನು ಕೈಗೊಳ್ಳಕ್ಕೆ ಆಗಲಿಲ್ಲ ಅಂದ್ರೆ ಇಡೀ ಜಿಲ್ಲಾದಂತಿಲ್ಲ ರಾಜ್ಯಾದಂತ ಕೂಡ ಅಂದ್ರೆ ಹೋರಾಟ ಎಂಬುದು ವಿಶ್ವ ಹಿಂದೂ ಪರಿಷತ್ ಕೂಡ ಕೈಗೆತ್ಕೋತದ. ಹಿಂದೂ ಸಮಾಜ ಭಾಳ ಶಾಂತಿ ಪ್ರಿಯರು, ಎಲ್ಲರಿಗೇನೋ ಒಂದು ಏಳಿಗೆ ಅಂತ ಬಯಸಕ್ಕಂಥ ಸಮಾಜ ಅಂದ್ರೆ ಅದು ಹಿಂದೂ ಸಮಾಜ. ಆ ಹಿಂದೂ ಸಮಾಜಕ್ಕೆ ಏನಂದ್ರೆ ಇವತ್ತು ಅಪಮಾನ ಮಾಡಿದಂಥ ಇವತ್ತು ಶ್ರೀಕಾಂತ್ ಸ್ವಾಮಿ ಅವರಿಗೆ ಅಂದ್ರೆ ಕೂಡಲೇ ಏನದಂದ್ರೆ ಕಾನೂನು ಕ್ರಮ ಆಗ್ಬೇಕಂತ ಹೇಳಿ ನಾನು ಆಗ್ರಹಿಸ್ತೀನಿ.
ಒಂದು ಸೆಕೆಂಡ ಬಾಬುರಾವ್ ಮಾತು.
ಮೊನ್ನಿನ ದಿವಸ ಶ್ರೀಕಾಂತ್ ಸ್ವಾಮಿಯವರು ಭಾಳಷ್ಟು ಹೀನವಾಗಿ ಅವರು ಕರೆ ಟೋಪಿ ಅಂದ್ರೆ ಕರೆ ಟೋಪಿಯನ್ನು ಹಾಕ್ಕೊಂಡು ಏನೇನೋ ಭಾಳಷ್ಟು ಅವ್ರ ತಲೆ ಮೇಲೆ ಯಾಕೆ ಕೂದಲು ಅಂತ ಅವ್ರಿಗೆ ಕುನ ಇಲ್ಲ. ಹಂಗಾದ್ರೆ ಅವ್ರದ್ದು ತಲೆ ಕರ್ರನ್ ಟೋಪಿ ಅಂದ್ರೆ ಅವ್ರ ಕೂದಲಿಗೆಲ್ಲ ಬೆಳ್ಳೊಂದು ವಾರ್ನಿಷ್ ಹಚ್ಕೊಂಡು ತಿರುಗಬೇಕು ಸಮಾಜದಾಗ. ಅವ್ರು ಭಾಳಷ್ಟು ಎಲ್ಲ ಕಡೆ ಇದೇ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂಥೇಳಿ ಪ್ರತಿಯೊಂದು ಏನು ಅಂದ್ರೆ ಅವ್ರು ಕಾಂಗ್ರೆಸ್ದಾಗ ಏನು ಉದ್ದೇಶ ಅದ ಅಂದ್ರೆ ಅವ್ರಿಗೆ ಹೆಂಗಾರ ಮಾಡಿ ನಾವು ಮ್ಯಾಲೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಹಿಂಗೆ ಏನಾರ ಯಾರ್ಯಾರ ಹೇಳಿದ್ರೆ ನಾವು ಮ್ಯಾಲೆ ಹೋಗ್ತೇವೆ ಅನ್ನೋಂಥ ಮಾತನ್ನು ಅವ್ರಿಗೆ ಏನೋ ಉದ್ದೇಶ ಇಟ್ಕೊಂಡು ಅವರು ಮನ್ಸಿಗೆ ಬಂದ ಮಾತಾಡ್ಯಾರ. ಅದ್ರ ಕಡೆದವರು ಮುಂದೆ ಅದನ್ನು ನಾವು ಯಾವುದು ಕ್ಷಮೆ ಇಲ್ಲದೆ ಅವ್ರ ಮೇಲೆ ಉಗ್ರ ಕಾ ಕರ್ಮ ಈ ಡಿ ಸಿ ಸಾಹೇಬ್ರು ತೊಗೊಂಬಲ್ ಹೋದಾರ. ಮುಂದೆ ನಾವೇ ಮತ್ತೊಂದು ಸಲ ಹೋರಾಟ ಮಾಡಿ ಅವರಿಗೆ ಸ ಪಾಠ ಕಲಿಸುವಂಥ ಶಕ್ತಿ ನಮ್ಮ ಸಮಾಜಕ್ಕದ ಅಂತ ಹೇಳುತ್ತಾ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಬುರಾವ್ ಮಾಣಿಕ್ ಪ್ರಭು ಸೇವಾ ಸಮಿತಿ ಮಾತಾಡ್ತಾ
ಬಾಬುರಾವ್ ಮಾಣಿಪುರ.
ಹುಮ್ನಾಬಾದ್ ತಾಲೂಕು. ನನ್ನೊಂದು ರಿಕ್ವೆಸ್ಟ್ ಅದ, ನಮ್ಮ ಶಾಸಕ ಮಿನಿಸ್ಟರ್ ಆದಂಥ ಈಶ್ವರ್ ಖಂಡ್ರೆ ಅವರು ಶ್ರೀಕಾಂತ್ ಸ್ವಾಮಿ ಮೇಲೆ ಕ್ರಮ ಕೈಗೊಳ್ಳಬೇಕು. ಅವ್ರು ನಮ್ಮ ಪಾರ್ಟಿಯವ್ರು ಅದಾರ, ಪಾರ್ಟಿಲಿ ತೆಗೆದಾಕಬೇಕು. ಅವ್ರ ಮೇಲೆ ಖಂಡಿತವಾಗಿ ಕ್ರಮ ಕೇಳಿ ಬ್ರಾಹ್ಮಣ ಸಮಾಜ ಖಂಡಿಸಿದಕ್ಕೆ ಅವ್ರ ಮೇಲೆ ಕ್ಷಮೆ ಕೇಳ್ಬೇಕಂತೇಳಿ ನನ್ನ.
ಬರ್ ಸರ್.
ನಮ್ಮ ಹೆಸರು ಶ್ರೀನಿವಾಸರಾವ್ ಕುಲಕರ್ಣಿ ಅಂತ. ನಾವು ಮೂಲ ಇಲ್ಲಿ ಬೀದರ್ದಲ್ಲಿದ್ದವರು, ಮೂಲ ಹಂಗಂದ್ರೆ ಬೆಳಗಾವಿ ಗೋಕಾಕದವರು. ಬಟ್ ನಾವು ಉಡುಪಿಯಲ್ಲಿ ಇರ್ತೀವಿ ಈಗ. ಉಡುಪಿಯಿಂದ ಈ ಈ ಸಂಘ ಇದಕ್ಕೆ ಬಂದದ್ದು ನಾವು. ಈ ಅಖಿಲ ಭಾರತ ಬ್ರಾಹ್ಮಣ ಸಮಾಜ ಒಂದೇನು ಕಾರ್ಯಕ್ರಮ ಮಾಡ್ತಾಯಿದೆ, ಭಾಳ ಸಂತೋಷ ಆಗ್ತಾಯಿದೆ. ಯಾಕಂದರೆ ಜನ ಏನು ತಿಳ್ಕೊಂಡ್ರೆ ಬ್ರಾಹ್ಮಣರು ಏನಂದ್ರು ಯಾರೂ ಏನೂ ಮಾಡೋದಿಲ್ಲ. ಅದು ಬೇರೆದವರು ಬೈದು ನೋಡ್ರಿ ಹೆಂಗಾಗ್ತದೆ ಪರಿಸ್ಥಿತಿ. ಬ್ರಾಹ್ಮಣರಿಗೆ ಯಾಕೆ ಬೈತಾರೆ? ಅಲ್ಲ, ಬ್ರಾಹ್ಮಣರು ತಮ್ಮ ಕೆಲಸದಲ್ಲಿ ತಾವು ಪ ಮಗನಾಗಿ ಇಡೀ ದೇಶವನ್ನು ನಡೆಸ್ತಾ ಇದ್ದಾರೆ ತಮ್ಮ ಜ್ಞಾನ ಮೂಲಕ. ಅಂಥವ್ರು ನೀವು ಬೈತೀರಿ. ಅನ್ನೋ ಸಣ್ಣವ್ರು ಬ್ರಾಹ್ಮಣರು ಏನು ಮಾಡ್ರು ಯಾವತ್ತು ಇವತ್ತು ಏನಾಗಿದೆ ಇವತ್ತು ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾರು ಶ್ರೀಕಾಂತ್ ಸ್ವಾಮಿ ಆಗಲಿ, ಪ್ರ ಯಾರೇ ಆಗಲಿ, ಯಾವುದೇ ಜಾತಿಯನ್ನು ಬೈತಕ್ಕದ್ದಲ್ಲ. ಇವತ್ತು ಬ್ರಾಹ್ಮಣರು ಬೈತಾ ಬೈತಾ ಬೈದರೆ ನಾವೆಲ್ಲ ಒಗ್ಗಟ್ಟಾಗಿವಿ. ಅವ್ರ ಮುಂದಿನ ಕ್ರಮ ಏನಾಗುತ್ತೆ ಅನ್ನೋ ಮುಂದಾದರೂ ಯಾರೇ ಇರಲಿ, ಬ್ರಾಹ್ಮಣರು ತಮ್ಮ ತಮ್ಮ ಕೆಲಸದಲ್ಲಿ ತಾವು ತೊಡಗಿದ್ದಾರೆ. ಅವ್ರು ಯಾವ ರೀತಿಯೂ ನೀವು ಬೈಲಿಕ್ಕೆ ಹಾಕಿಲ್ಲ. ಸಂವಿಧಾನ ಹೇಳ್ತದೆ ಎಲ್ಲ ಧರ್ಮದಗಳ ತಮ್ಮ ಜಾತಿಗಳನ್ನ ಆಚರಿಸಬಹುದು. ಆ ಜಾತಿಯೇ ಮತ್ತೊಬ್ಬ ಜಾತಿಯನ್ನು ಬೈತೆ ಅಂದರೆ ಸಂವಿಧಾನ ವಿರುದ್ಧ ಆಗ್ತದೆ. ಅದಕ್ಕೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ಅಖಿಲ ಭಾರತ ಬ್ರಾಹ್ಮಣ ಸಮಾಜ ಇವತ್ತು ನಮ್ಮ ಇಲ್ಲಿ ಬೀದರಲ್ಲಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ. ಇದು ಒಳ್ಳೆಯ ಕಾರ್ಯ. ಇದು ಜಗತ್ತಿನಾದ್ಯಂತ ದೇಶಾದ್ಯಂತ ಪಸರಿಸಿರ್ಬೇಕು. ಅಂದರೆ ಯಾರೂ ನಮ್ಮ ಬ್ರಾಹ್ಮಣರ ಹೆಸರಿಗೆ ಬರೋದಿಲ್ಲ. ಇಲ್ಲ ಎಲ್ಲರೂ ಬ್ರಾಹ್ಮಣರು ಬೈಯೋರಾಗಿದ್ದಾರೆ ಇವತ್ತು. ದಯವಿಟ್ಟು ಈ ಕಾರ್ಯ ಈ ಈ ಕೆಲಸವನ್ನು ಯಾರೇ ಆಗಲಿ, ಯಾವುದೇ ಜಾತಿಯನ್ನು ಬೈಯೋದಾಗಲಿ ಧರ್ಮದ ಬೈಯೋದಾಗಲಿ ಮಾಡಬಾರ್ದು ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಿಮ್ಮ ಹೆಸರು ಸರ್?
ಶ್ರೀನಿವಾಸರಾವ್ ಕುಲಕರ್ಣಿ, ಉಡುಪಿ ಅಂತ.
Okay sir.